ಮತ್ತು ಇನ್ನೊಂದು ಎತ್ನಾಳವರು ಮೇಲಿನ ಮೇಲೆ ಮಾತಾಡ್ತಾರೆ ಎಲ್ಲ ಪಕ್ಷದವ್ರು ಹೊಂದಾಣಿಕೆ ರಾಜಕಾರಣ ಹೇಳಿ ಅವ್ರು ಇಲ್ಲಿತನ ಗೆದ್ದಿದ್ದು ಹೊಂದಾಣಿಕೆಯಿಂದನೇ ಅವ್ರು ಏನಾದರೂ ಗಂಡಿಸಿದ್ರೆ ಪಕ್ಷೇತ್ರ ಇರಲಿ ನಾನು ನಿಲ್ತೀನಿ ಪಕ್ಷೇತ್ರ ನಿಲ್ತೀನಿ ಅವ್ರು ನನ್ನಗಿಂತೂ ಒಂದು ಹೆಚ್ಚಿಗೆ ತೊಗೊಂಡ್ರೆ ನಾನು ರಾಜಕಾರಣ ಬಿಡ್ತೀನಿ ಎರಡನೇ ಸರ್ತಿ ಈ ಆಹ್ವಾನ ಅವ್ರಿಗೆ ಕೊಡ್ತಾ ಇದ್ದೀನಿ ನಾನು ನಮ್ಮ ಪಕ್ಷದೊಳಗೂ ಅವ್ರನ್ನ ಗೆಲ್ಲಿಸ್ಬೇಕು ಗೆಲ್ಲು ಮಾಡ್ಬೇಕು ಅನ್ನೋರು ಅದಾರ ನಾನು ಇಲ್ಲ ಅಂತ ಹೇಳೋದಿಲ್ಲ ಆದ್ರೆ ಅದ್ರ ಬಗ್ಗೆ ಎಂದೂ ಹೇಳಿದ್ದಿಲ್ಲ ಅವ್ರಿಗೆ ಗೊತ್ತದದು ಯಾರು ಅವ್ರಿಗೆ ಸಹಾಯ ಮಾಡ್ತಾರೆ ಆದ್ರೆ ಇವತ್ತು ನಾನು ಬಹಿರಂಗ ಹೇಳ್ತಾ ಇದ್ದೀನಿ ಎರಡನೇ ಸರ್ತಿ ಹೇಳ್ತಾ ಇದ್ದೀನಿ ನೀವು ವಾಜಪೇಯಿ ಅವ್ರ ಹೆಸರು ಹೇಳಿ ಮೋದಿ ಹೆಸರು ಹೇಳಿ ಎಂದ್ರೂ ಬೇಡ ನಿಮ್ಮ ವ್ಯಕ್ತಿತ್ವ ಇತ್ತು ಅನ್ನೋದು ಸಾಬೀತಾಗಬೇಕಾದ್ರೆ ನಾನು ಪಕ್ಷೇತರ ಬಿಜಾಪುರ ನಗರಕ್ಕೆ ನಿಂದಿರ್ತೀನಿ ಅವರೂ ನಿಂದಿರಲಿ ಅವ್ರು ಒಂದು ಓಟ್ ಜಾಸ್ತಿ ತೊಗೊಂಡ್ರಪ್ಪ ನಾನು ರಾಜಕಾರಣ ಬಿಟ್ಬಿಡ್ತೀನಿ ಸಾಕಲ್ಲ ಇಷ್ಟು ಮತ್ತೆ ಐವತ್ತು ಲಕ್ಷ ಐವತ್ತು ಐವತ್ತು ಲಕ್ಷ ರೂಪಾಯಿದು ಹೇಳಿರಲ್ಲ ನೀವು ಅದು ಬೀದಿ ಭಾಷಣ ಮಾಡಬಾರ್ದು ಆ ಬಿ ಜೆ ಪಿಯವ್ರವ್ರಿಗೆ ಒಂದು ಸ್ಟಾರ್ ಪ್ರಚಾರಕ್ಕೆ ಅಂತೇನು ಹೆಸರು ಕೊಟ್ಟಾರೆ ಅದಕ್ಕೊಂದು ಘನತೆ ಅದ ಗೌರವತೆ ಅದ ಇವತ್ತು ಇಡೀ ರಾಜನಾಗ ನಾ ಬೈದಿಲ್ಲ ಬಿ ಜೆ ಪಿಗೆ ಅತಿ ಹೆಚ್ಚು ಬೈದವ್ರು ಯತ್ನಾಳವ್ರೆ ಬಟ್ ನೀವು ಇನ್ನೊಮ್ಮೆ ನನಗೆ ಅಂಥವ್ರ ರಿಯಾಕ್ಷನ್ ಕೇಳಕ್ಕೆ ಕರಿಬೇಡ್ರಿ ಇದು ಲಾಸ್ಟ್ ನಾ ಹೇಳೋಗೋದು ಅವ್ರು ಹೇಳಾರ ನಾನೇನು ಅದನ್ನು ಬೇಡ ಚುನಾವಣೆ ಮುಗಿದ ಮೇಲೆ ಭಾಳಷ್ಟು ವಿಷಯ ಹೇಳ್ತೀನಿ ಇಲ್ಲ ನನ್ನ ಉಸಾಬರಿ ಅವ್ರು ಬಿಟ್ಟು ಭಾಳ ದಿವಸ ಆಗಿತ್ತು ಈಗ ಈಗ ಶುರು ಆಗ್ಯಾದ್ರೆ ರೀಸೆಂಟ್ ಇದು ನಾ ಹಿಂದಕ್ಕೆ ಇದು ಈ ವಿಚಾರ ಪ್ರಸ್ತಾಪ ಮಾಡಿದ್ದು ಎರಡು ವರ್ಷದ ಅದು ಎರಡು ವರ್ಷ ಬಾಯಿ ಸ್ವಲ್ಪ ಸಮಾಧಾನ ಇತ್ತು ಈಗ ಮತ್ತೀಗ ಸ್ಟಾರ್ ಪ್ರಚಾರಕರಾಗ್ಯಾರಲ್ಲ ಅದು ಬಿಡ್ತಾ ಇದೆ ಬಾಯಿ ಅರೆ ಅದನ್ನ ಸಾಬೀತ್ ಮಾಡ್ಬೇಕಲ್ರಿ ಸಾಬೀತ್ ಮಾಡಿದ್ರೆ ನಾನೇ ರಾಜಕೀಯ ಬಿಡ್ತೀನಿ ಅಂತ ಹೇಳಿದ್ನ ರೀ ಎಪ್ಪತ್ನಾಲ್ಕ ಕಾರ್ಖಾನೆಯವರು ಈ ಸಾರ್ತಿ ಕಬ್ಬು ನುರ್ಸಿದ್ದಾರೆ ಒಬ್ರು ಈ ಮಾತು ಹೇಳಿದರೆ ಒಬ್ಬರೇ ಈ ಮಾತು ಹೇಳಿದರೆ ನಾನು ರಾಜಕೀಯದಿಂದ ನಿವೃತ್ತಿ ಅಂತೀನಿ ಹೇಳಬೇಕಾಗಿದ್ದು ಕಾರ್ಖಾನೆಯವರು ಇವರಲ್ಲ ಅವ್ರು ಹೇಳಿದರೆ ನಾನು ರಾಜಕೀಯ ನಿವೃತ್ತಿ ಆಗ್ತೀನಿ ಅಂತ ಇದ್ದೀನಿ ಇನ್ನೇನು ಬೇಕು ನಿಮಗೆ ಅವ್ರು ಸಾಬೀತು ಮಾಡದೇ ಇದ್ದರೆ ಅವರು ರಾಜಕೀಯ ನಿವೃತ್ತಿ ಆಗ್ತಾರೋ ಇಲ್ಲೋ ಅನ್ನೋದು ನೀವು ಕೇಳಬೇಕು ಮೀಡಿಯಾದವರು ಅದು ಸಮಯ ಬಂದಾಗ ನಾನು ಹೇಳ್ತೀನಿ ಅದು ನನಗೆ ಗೊತ್ತಿದೆ ಯಾರ ಜೊತೆ ಹೊಂದಾಣಿಕೆ ಇದೆನೋ ನನ್ಗೆ ಬಿಟ್ಬಿಡ್ರಿ ಒಬ್ಬ ಹಿಂದೂ ನಿಂದ್ರಸ್ರಿ ಬಿಜಾಪುರ ಗೊತ್ತಾಗ್ತದೆ ನಿಮಗೆ ಬ್ಯಾಡದು